ಅಮ್ಮ, ಅಪ್ಪ, ಅಜ್ಜಿ, ಅಜ್ಜಾಯ್, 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 ಅಜ್ಜಿ.
ಯಾರವರು ನನ್ನ ಮಗನ ಕಟ್ಟಾಕಿರೋದು ಯಾರು? ನನ್ನ ಮಗ ಏನು ಮಾಡದಾನೆ ಅಂತ ಹೇಳಿ ಹಿಂಗ್ ಮಾಡ್ತಾ ಇದ್ದಾರೆ ಇವರು. ಹಾಂ, ಯಾರೆಲ್ಲ ಪಾಪ ಮಾಡಿದ್ದು ನನಗೆ ಗೊತ್ತಿರಲಿಲ್ಲ. ಗೊತ್ತಿದ್ರೆ ನನಗೆ ಕಟ್ಟಾಕಾಕೆ ಕಟ್ಟಾಕ್ಸಕ್ಕೆ ಬಿಡ್ತಿರ್ಲಿಲ್ಲ ನಾನು. ಹ್ಞೂ, ಇಲ್ಲಿ ನೋಡಿಲಿ, ಏನು ಏನು ತಿಳ್ಕೊಬಿಟ್ಟವ್ರಂತೆ ಸುಂದ್ರನ ಮಗನ? ಏನು ತಿಳ್ಕೊಬಿಟ್ಟವ್ರಂತೆ? ಏನು ಅವ್ರಿಗೆ ಬೇಕಾದ ಕಟ್ಟಾಕಕ್ಕೆ ಅದು ಇಲ್ಲಿ? ಹಾಂ, ಯಾರು ಕಟ್ಟಾಕಿದ್ದು? ಯಾಕಲ್ಲ?
ಅದೇ ಮತ್ತೆ ಏನು ಕಾರಣ ಇಲ್ದಲೆ ಹೆಂಗ್ ಕಟ್ಟಾಕಿರ್ ನನ್ನ ಮಗನ್ನ? ಯಾರ ಕಟ್ಟಾಕಿದ್ದು? ಯಾರ? ನಾನೇ ಕಟ್ಟಾಕಿದ್ದು. ಯಾಕೆ? ಹಾ, ನಿನ್ನ ಮಗ ತಪ್ಪು ಮಾಡ್ಯಾದಾನೆ, ನಮ್ಮ ಕುರಿನ ಕಳ್ತನ ಮಾಡಕ್ ಬಂದಿದ್ದ. ಹಾ, ಅದಕ್ಕೇನೆ ನಾನು ಕಟ್ಟಾಕಿದ್ದೀನಿ. ಹಾ, ಪೊಲೀಸ್ನವ್ರು ಬರ್ತಾರೆ, ಪೊಲೀಸ್ನವ್ರು ಬರೋವರೆಗೂ ಇರೋ. ನೀನೇನು ಏನು ಯಾವಳು ಯಾವನು ಅಂತ ಕೇಳ್ತೀಯಲ್ಲ, ಅಲ್ಲಿಂದ ಅನ್ಕೊಂಬತ್ತೀಯಲ್ಲ, ನಾನು ನೋಡ್ತಾ ಇದ್ದೀನಿ. ಅದು ಯಾವಳ ಅದು ಯಾವನು ಅಂತ ಕೇಳ್ತೀಯಲ್ಲ ಕಣೆ, ನನ್ನ ಮೊಮ್ಮಗನ ಹೆಂಗೆ ಕಟ್ಟಾಕ್ತೆ ನೀನು? ಏನು ಕಾರಣ? ಹಾಂ, ನನ್ನ ಮೊಮ್ಮಗೆಲ್ಲಿ ಕುರಿ ಕಳ್ತನ ಮಾಡಕ್ ಬಂದಿದ್ನೆ. ಹಾಂ, ಅವನು ಡ್ರೈವರು. ಹ್ಞೂ, ಬರೀ ಟೆಂಪೋ ಓಡ್ಸೋಕ್ಕೆ ಡ್ರೈವರಾಗಿ ಹೋಗಿ ಅವನಿ. ಅವರು ಕಳ್ತನ ಮಾಡ್ತಾರೆ ಎಂಬುದು ಏನು ಗೊತ್ತ ಅವನಿಗೆ? ನಮ್ಮ ಪಾಪುಗೆ ಅದೆಲ್ಲ ಗೊತ್ತಾಗಲ್ಲ. ಅವ್ರು ಕಳ್ತನ ಮಾಡ್ತಾ ಇದ್ದಾರೆ ಏನು ಅವರವು. ನಮ್ಮ ಕುರಿ ಬಾರಪ್ಪ, ನಾವು ತುಂಬ್ಕೊಂಡು ಹೋಗ್ತೀವಿ ಅಂತ ಹೇಳಿ ಮಾರ್ಕೆಟ್ ಕರ್ಕೊಂಡು ಹೋಗ್ತೀವಿ ಅಂತ ಕರೀತಾರೆ. ಅದಕ್ಕೆ ಹೋಗಿ ಅವನೆಲ್ಲ ಹ್ಞೂ, ಅವ್ರನ್ನ ಕಟ್ಟಾಕು, ನನ್ನ ಮೊಮ್ಮಗನ್ ಕಟ್ಟಾಕ ಅಂತದ್ದೇನಿಲ್ಲ ನೀನು. ಆಹಾ, ಏ ಯಾಕೆ ಅವ್ನು ನಿನ್ನ ಮೊಮ್ಮಗನು ಕುರಿ ಎಲ್ಲ ತುಂಬ್ತಿದ್ದ. ಹ್ಮ್, ಅದ್ರಕ್ಕೆ ಅದಕ್ಕೆ ಮತ್ತೆ ಹಾ ಕಟ್ಟಾಕಿರೋದು. ಅವಾಗೇನೇನು ಸುಮ್ ಸುಮ್ಮನೆ ತಲೆ ಕೆಟ್ಟಿಲ್ಲ ನಿನ್ನ ಮೊಮ್ಮಗನ್ ಕಟ್ಟಾಕಕ್ಕೆ. ಹ್ಮ್, ಸುಮ್ಮನಿದ್ದಾರ ಯಾರನ್ನ ಹೇಳ್ಕೊಂಬಂದು ಕಟ್ಟಾಕ್ತಾರೆ ಅಂತ ಅನ್ಕೊಂಡಿದ್ಯೆ? ಹಾ, ಇವೆಲ್ಲ ಜೋರ್ ಬೇಡ ನಿಮ್ಮವೆಲ್ಲನ. ನಾವು ಕಂಪ್ಲೇಂಟ್ ಕೊಡ್ತೀವಿ, ನಾವು ಕಂಪ್ಲೇಂಟ್ ಕೊಡ್ತೀವಿ, ನಾವು ಕಂಪ್ಲೇಂಟ್ ಕೊಡೋದು ನಾವು ಎಲ್ಲ ಕಂಡಿದ್ದೀವಿ. ನಾನು ಕಂಪ್ಲೇಂಟ್ ಕೊಡ್ತೀನಿ. ಹ್ಞೂ, ನನ್ನ ಮಗನ ಹೆಂಗೆ ಕಟ್ಟಾಕಿದ್ರಿ ನೀವು? ಶಿಕ್ಷೆ ಕೊಡಕ್ಕೆ ನೀವು ಯಾರು? ಇವಾಗ ಕಾನೂನಿದೆ, ಕಾನೂನು ಪ್ರಕಾರ ಹೋಗಬೇಕು. ಹ್ಞೂ, ಏನಿದ್ರು ನೀವು ಕಾನೂನು ಪ್ರಕಾರ ಹೋಗ್ಬೇಕು. ಬಾರಪ್ಪ ಹೋಗ, ನಾವು ಕಂಪ್ಲೇಂಟ್ ಕೊಡೋಣ. ಸುಮ್ ಸುಮ್ಮನೆ ಅದು ಹೆಂಗೆ ಇವ್ರು ಕಟ್ಟಾಕಿರು? ಹಾಂ, ಕಟ್ರೆ ಎಲ್ಲ ಬಿಟ್ಟವ್ರಂತೆ ನನ್ನ ಮಗನ ಮೇಲೆ, ಹೆಂಗೆ ಮಾಡಿರು? ನಾನು ಕಂಪ್ಲೇಂಟ್ ಕೊಡ್ತೀವಿ. ಹ್ಞೂ, ನಾವು ಕಂಡಿದ್ದೀವಿ ಕಂಪ್ಲೇಂಟ್ ಕೊಡೋದಾ? ಕಾರಣ ಐತೆ ಕೊಡಗು. ಹ್ಞೂ, ಕಾರಣ ಐತೆ, ನಾನು ತೋರಿಸ್ತೀನಿ. ಹ್ಞೂ, ಎಲ್ಲ ಸಾಕ್ಷಿ ತೋರಿಸ್ತೀನಿ. ಅವನು ಅವನು ತುಂಬಾಕ್ ಬಂದಿದ್ದ, ಅವನು ತುಂಬಾಕ್ ಬಂದಿರೋದು ನಾನು ಎಲ್ಲ ಹೇಳ್ತೀನಿ ಪೊಲೀಸ್ನವ್ರಿಗೆ. ಡ್ರೈವರ್ ಆಗಿದ್ರೆ ಬರಬಾರ್ದಂತ ಅದಕ್ಕೆಲ್ಲನ. ಹ್ಞೂ, ನನ್ಗೆ ಒಟ್ಟಿನಲ್ಲಿ ಇವ್ರು ಮೂವರು ಮಾಡ್ಯಾರ, ಮೂವರನ್ನು ಕಟ್ಟಾಕಿದೀನಿ ಅಷ್ಟೇ. ಮತ್ತೆ ತಪ್ಪಿಸ್ಕೊಂಡು ಹೋಗ್ತಾರೆ, ನಾವೆಲ್ಲ ಹುಡ್ಕೊಂಬರಕ್ಕೆ ಹೋಗೋಣ. ನಾವು ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಬರ್ತಾರೆ ಈಗಲೂ ಆಗ್ಲಾನ.
ನೀನು ಯಾರು ನನ್ನ ಮಗಗೆ ಶಿಕ್ಷೆ ಕೊಡೋಕ್ಕೆ? ನೀನು ತಪ್ಪು, ನೀನು ಕಂಪ್ಲೇಂಟ್ ಕೊಟ್ಟಿದ್ಯಾ ಅಂದಮೇಲೆ ನೀನು ಸುಮ್ಮನಿರಬೇಕು. ಕಾನೂನು ಪ್ರಕಾರ ತಪ್ಪು ತಪ್ಪೇನಿ. ಕಾನೂನು ಇರಬೇಕಾದ್ರೆ ನೀನು ಶಿಕ್ಷೆ ಕೊಡಬಾರ್ದು. ಹ್ಞೂ, ಅದು ದೊಡ್ಡ ಅಪರಾಧ, ನೀನು ಶಿಕ್ಷೆ ಕೊಡಬಾರ್ದು.
ಹೂನಣ್ಣ, ಅವಾಗಿಂದ ನೋಡೋಣ ಎಲ್ಲದ. ಇಲ್ಲಿ ನೋಡಿಲ್ಲಿ ಕಟ್ರೆ ಬಿಟ್ಟವ್ರೆ, ಹರಿಸ್ಕೊಂಡ್ರು ಬಿಟ್ಟಿಲ್ಲ. ಅಯ್ಯೋ, ಹರಿಸ್ಕೊಂಡ್ರು.
ಹರಿಸ್ಕೊಂಡ್ರು ಬಿಟ್ಟಿಲ್ಲ, ಕಟ್ಟಾಕ್ಯವ್ರೆ, ಕಟ್ರೆ ಎಲ್ಲ ಕಡ್ದವೆ, ಬಿಡಂಗೆ ಇಲ್ಲ. ನಿನ್ ಕಣ್ ನಿನ್ ಕಣ್ ಕಾಲು ಒಯ್ತವೆ. ಅವ್ರಿಂದ ನಾ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾತಕ್ಕೆ ಕೊಟ್ಟಿಲ್ಲ, ಸುಮ್ ಸುಮ್ಮನೆ ನಮ್ಮನ್ನ ಅನ್ಸಕ್ಕೆ ಹಿಂಗೆ ಒಳಕ್ಕೆ ಮಕ್ಕೆ ಹೇಳ್ತಾರೆ. ನೀನ್ ಯಾವನ್ ಗೆಳಿರು ಬಿಡಲ್ವೇ ನಾನು? ಹ್ಮ್, ಬಿಡಲ್ಲ ಅಂದ್ರೆ ಬಿಡಲ್ಲ, ಅದ್ ಯಾವನ್ ಗೆಳಿರು ಬಿಡಲ್ಲ. ಇಲ್ಲಿ ನೋಡಿಲಿ, ನಾವು ಕೊಡ್ತೀವಿ ತಡಿ. ಹ್ಞೂ, ನೀನು ಮಾಡಿರೋ ತಪ್ಪು ತಪ್ಪೆ. ನೀನು ಹೆಂಗೆ ನನ್ನ ಮಗುಗೆ ಶಿಕ್ಷೆ ಕೊಟ್ಟೆ? ನೀನು ಯಾರು ನೀನು ಶಿಕ್ಷೆ ಕೊಡೋಕೆ? ನೀನು ಶಿಕ್ಷೆ ಕೊಡೋ ಅಂಥದ್ದೇನಿಲ್ಲ. ನೀನು ಹೆಂಗೆ ಶಿಕ್ಷೆ ಕೊಟ್ಟೆ ನನ್ನ ಮಗುಗೆ? ಹೆಂಗ್ ಶಿಕ್ಷೆ ಕೊಟ್ಟೆ ಅಂದ್ರೆ ನಿನ್ ಮಗ ಮಾಡ್ಯಾವನೆ ತಪ್ಪ, ಅದಕ್ಕೆ ಕಳ್ತನ ಮಾಡಕ್ ಹೋಗ್ಯಾವನೆ, ಸಿಗೆ ಬಿದ್ದ, ಅದಕ್ಕೆ ಶಿಕ್ಷೆ ಕೊಟ್ಟವ್ರಿ. ಓಹೋ, ಇವಳು ಇವಳ್ದು ಯಾತನ ಯಾರನ್ನ ಹೊತ್ಕೊಂಬಂದು ಬಿಡಮ್ಮ ನೀನ್ ಬಿಟ್ಬಿಡಮ್ಮ ಅಂದ್ರೆ ನೀನ್ ಬಿಟ್ಬಿಡ್ತೀಯನ? ಹ್ಮ್, ಏ ಅದು ತಳ್ಕೊಂಡಿರೋರ್ಗೆ ಎಷ್ಟು ಸಿಟ್ಟು ಬರೋದು ಗೊತ್ತೇ? ಹ್ಮ್, ಅವ್ರು ಇವಾಗ ಎಷ್ಟು ಕಷ್ಟಪಟ್ಟು ಮಾಡ್ತಾರೆ ಅಂತಂದ್ರೆ ಇವ್ರು ಕುರಿ ಕದಿಯಕ್ ಹೋಗ್ಯಾರೆ, ಒಂದು ಮೂವತ್ತು ಕುರಿ ಕದಿಯಕ್ ಹೋಗ್ಯಾರ ಅಂದ್ರೆ ಎಷ್ಟು ಸಿಟ್ಟು ಬರಕಿಲ್ಲ. ಹತ್ತು ಕುರಿ ಅಲ್ಲಿ ಅವತ್ತೇ ಹಾಕೊಂಡೋಗ್ಯಾವ ನೀ ನನ್ನ ಮಗ. ಹ್ಮ್, ಇಂಥ ಕಳ್ತನ ಬದುಕು ಮಾಡಕ್ ಹೋಗೋದು ಇವನು. ಏ ಲಸ್ಮಕ್ಕ, ನೀನು ಸುಮ್ಮನಿರತ್ಕೋಲಿ. ಹ್ಞೂ, ನಾವು ಎಲ್ಲ ಕಂಡಿದೀವಿ, ನಾವು ಪೊಲೀಸ್ನವ್ರನ್ನ ಕಂಡಿದೀವಿ. ನಮ್ಮ ಹುಡುಗ ಪೊಲೀಸ್ನವ್ರನ್ನ ಕರ್ಕೊಬತ್ತಾನೆ, ನಾವು ಪೊಲೀಸ್ನವ್ರನ್ನ ಕರ್ಕೊಂಬಂದು ಅದು ಏನು ಮಾಡ್ಬೇಕು ಅದನ್ನ ಮಾಡ್ತೀವಿ ನೋಡು. ಹ್ಞೂ, ನಾವು ಅದೇನು ಮಾಡ್ಬೇಕು ಅದನ್ನ ಮಾಡ್ತೀವಿ. ಹ್ಞೂ, ನೋಡು ನೋಡು ನೋಡು. ಮಾತಾಡೋದು ಏನು? ನೀನು ಏನು ಮಾಡ್ತೀಯ ಹೋಗಿ ಮಾಡ್ತೀಯ ಹೋಗಿ. ನೀವು ಕಂಪ್ಲೇಂಟ್ ಕೊಡ್ತೀರಾ? ಕೊಡೋಗು. ಹ್ಞೂ, ಕೊಡೋ ಕಂಪ್ಲೇಂಟ ಕೊಡ್ತೀಯನ ನೋಡೋಣ. ಹ್ಞೂ, ಕೊಡೋಗೆ ಕೊಡೋಗು. ಅದೇನು ಮಾಡ್ತೀರಿ ಮಾಡೋಣ. ಓ, ಸುಮ್ಮನೆ ಹೇಳೋದಲ್ಲ, ಇಲ್ಲಿ ಬೊಗ್ಲಾಡೋದಲ್ಲ. ಕಟ್ಟಾಕಿರೋದ್ ಕಾರಣ ಐತೆ, ನಾ ಅವಳಿಗೆ ನೀನು ತಲ್ಕೆಟ್ಟಿಲ್ಲ, ಸುಮ್ ಸುಮ್ಮನೆ ಕಟ್ಟಾಕಾಕಿ. ಹ್ಞೂ, ಹೋಗ, ಅದು ಯಾರನ್ನ ಕರ್ಕೊಬತ್ತೀಯ ಕರ್ಕೊಬ.
ಓ, ನನ್ನ ಮಗನ ಕಟ್ಟಾಕಿದ್ಯಾ ನೀನು ಅಂದರೆ ನೋಡು ನಿನಗೆ ಐದಾವೆ. ನಾನು ಅದೇ ಹೇಳ್ದೆ, ಅವನದೇನು ತಪ್ಪಿಲ್ಲ, ತಪ್ಪೆಲ್ಲ ನಮ್ಮದೇನೆ ಅಂತ ಹೇಳಿ ನಾನು ಅಲ್ಗೂ ಹೇಳಿರೆ ಕೇಳಂಗೆ ಇಲ್ಲ ಅಲ್ಲ ಮಾರಾಯ ಇವರು. ಹ್ಞೂ, ನಮ್ಮದು ತಪ್ಪು ತಿರಾನ. ಹ್ಞೂ, ನಾವು ಏನಂತ ಇದಿಲ್ಲ, ನಾವು ವ್ಯಾಪಾರಸ್ಥರು, ನಾವು ಕುರಿ ವ್ಯಾಪಾರ ಮಾಡ್ತೀವಿ, ಅದಕ್ಕೆ ವ್ಯಾಪಾರ ಮಾಡೋಣ ನೋಡೋಣ ಅಂತ ಹೇಳಿ ನಾವು ಹೋಗಿದ್ವಿ ಅಂತ ಹೇಳ್ತೀನಿ. ಹಂಗಂದ್ರೆ ಇವ್ರು ಕೇಳಂಗೆ ಇಲ್ಲ.
ಅಣ್ಣಯ್ಯ ಕೇಳ್ತಾನ ವ್ಯಾಪಾರ ಮಾಡಾರು, ನಿಮ್ಮ ಊರಾಗ ಯಾವನ ಕುರಿ ಇದಾವೆ ನಮ್ಮಂತ ಉಂಕಣಣ ಬಾರಣ ಇಲ್ಲ ಇದಾವೆ ಅಂತ ಹೇಳಿ ಬರೀ ತೋರ್ಸಾಕಂತ ಕರ್ಕೊಂಡೋದಿ. ನೋಡೋಣ ಅಕ್ಕ ಸೌಮ್ಯಕ್ಕ ನೋಡಕ್ಕ ಹೆಂಗ್ ಮಾಡ್ಯವ್ರೆ. ಮೂವರು ಯೋಚನೆ ಮಾಡಬೇಡ್ರಿ, ನಾವಿದೀವಿ, ನಿಮ್ಮನ್ನು ಬಿಡಿಸೋ ಜವಾಬ್ದಾರಿ ನಮ್ಮದು. ಆ ಶಿಕ್ಷೆ ಅವ್ರಿಗೆ ಆಗಬೇಕು. ಇವ್ರು ಅದು ಹೆಂಗೆ ಶಿಕ್ಷೆ ಕೊಟ್ಟರು? ಕಟ್ರೆ ತಂದು ಇವ್ರು ಹೆಂಗೆ ಬಿಟ್ಟರು? ಇವ್ರು ಶಿಕ್ಷೆ ಕೊಡಕ್ಕೆ ಇವ್ರು ಯಾರು? ಬರಪ್ಪ ಹೋಗ ನಾನು ಬರಪ್ಪ, ನಾವು ಹೋಗಿ ಕಂಪ್ಲೇಂಟ್ ಕೊಡೋಣ ಬಾ. ಓ, ಏನೇನು ಯಾರು ಇಲ್ಲ ಅನ್ಕೊಂಡಿದ್ರೆ ನಮ್ಗಿರೋನ ಮಗ, ಹ್ಞೂ ಒಬ್ಬನೇ ಮಗ ಅಂತ ನಾವು ಹೆಂಗೆ ಸಾಕಿದೀವಿ. ನಮ್ಮ ಎಲ್ಲರೂ ಅವ್ರವ್ರ ಮಕ್ಕಳನ್ನ ಪ್ರೀತಿಯಿಂದಲೇ ಸಾಕಿರೋದು. ನಾವು ಹೊಟ್ಟೆ ಬಟ್ಟೆ ಇಟ್ಟು ಅಂತ ಹೇಳಿ ನಾವು ಎಷ್ಟು ಗೊತ್ತೇ, ಇವತ್ತು ನಮ್ಮ ನಾವು ಎಷ್ಟು ಕಷ್ಟಪಟ್ಟು ನಮ್ಮ ಹುಡುಗನ ಒಬ್ಬನ ನಾವು ಹೆಂಗೆ ಸಾಕಿದೀವಿ ಒಬ್ಬನ ಅಂತ ಹೇಳಿ ನಮಗೆ ಗೊತ್ತೈತೆ. ಹ್ಞೂ, ಒಬ್ಬನೇ ಮಗ ನಮಗೆ, ಹ್ಞೂ ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ ಅಂತನ್ಗೆ ನೀವು ಈ ರೀತಿ ಕಟ್ಟಾಕಿದ್ದೀರ ಅಂದ್ರೆ ಬಾರಪ್ಪ ಹೋಗ, ನಾವು ಕಂಪ್ಲೇಂಟ್ ಕೊಡೋಣ ಬಾರಪ್ಪ. ಅಪ್ಪ ನೀನೇನು ಯೋಚನೆ ಮಾಡಬೇಡ, ಸುಮ್ಕಿರ್, ನಿಮ್ಮ ಅಪ್ಪ ನಿಮ್ಮಮ್ಮ ಬಿಡಿಸ್ಕೆ ಬರ್ತಾರೆ, ಪೊಲೀಸ್ನವ್ರು ಕರ್ಕೊಂಬಂದು ಇವ್ರನ್ನೇ ಹಿಡ್ಕೊಡ್ತಾರೆ.
ವೈಷ್ಣವ, ನೀನೇನು ಚಿಂತೆ ಮಾಡಬೇಡ. ಚಚ್ಚು, ನೀನೇನು ಚಿಂತೆ ಮಾಡಬೇಡ. ಹ್ಞೂ, ನಾನೆಲ್ಲನ ಅದೇನು ನೋಡ್ಕೊಂಬ್ತೀನಿ, ಸುಮ್ಮನಿರು. ಹ್ಞೂ, ನಾನು ಐದೀನಿ.
ಬಿಡಿಸ್ಕೊಂಡು ಹೋಗ್ತೀವಪ್ಪ ಚೆಚ್ಚು, ಸುಮ್ಕಿರು. ಹ್ಞೂ, ನೀನೇನು ಟೆನ್ಷನ್ ತಗಬೇಡ, ಬಾರಪ್ಪ ಹೋಗಣ ಬಾ. ಹ್ಞೂ, ನಾವು ಕಂಪ್ಲೇಂಟ್ ಕೊಟ್ಟು ಇವ್ರಿಗೇನೆ ಅರೆಸ್ಟ್ ಮಾಡಂಗೆ ಮಾಡ್ತೀವಿ, ಬೇಡ ತಡಿ.
ಇನ್ನೇನು ಅನ್ಕೊಬಿಟ್ಟವ್ರು ಇವರು, ಏನು ಅನ್ಕೊಬಿಟ್ಟವ್ರೆ ಅಂತ.
ಆಯ್ ಹೋಗು. ಹ್ಞೂ, ಅದೇನು ಮಾಡ್ತೀರಿ ಮಾಡ್ರಿ ನೋಡೋಣ. ಓ, ಮಾತಾಡೋದು ನೋಡು. ಹ್ಞೂ, ಹಾಂ, ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತಾರೆ. ಹ್ಞೂ, ಅವ್ರದ್ದೇ ತಪ್ಪಿಕೊಂಡು ಇವಾಗ ನೋಡಿ ನಮ್ಮ ಮೇಲೇನೆ ಏಳು ಜೋರು. ಅಬ್ಬಾ ಅಬ್ಬಾ, ಇಂಥವ್ರನ್ನ ನಾನೆಲ್ಲೂ ನೋಡಲಿಲ್ಲ. ಬಾ ಸುಮ್ಮ ಕುಕ್ಕವ. ಹ್ಞೂ, ಅವ್ರು ಪೊಲೀಸ್ನವರೆಲ್ಲ ಹೋಗಿ ಅವ್ರಂತ ಇವತ್ತೇನೋ ಡ್ಯೂಟಿ ಐತಂತೆ, ಅಲ್ಲೆಲ್ಲನ ಯಾರೋ ಬರ್ತಾರೆ ಅಂತೇಳಿ ಬರ್ತೀವಿ ಬರ್ತೀವಿ ಅಂತ ಇದ್ದಾರೆ. ಹ್ಞೂ, ಬರ್ತಾರೆ ಬಾ, ಈಗಲಾಗಲೇ ಬರ್ತಾರೆ ಪೊಲೀಸ್ನವರೆಲ್ಲ, ಗೊತ್ತಾಗುತ್ತೆ. ಕೊಡ್ಲಿ ಅವಳು, ಅವರು ಹೋಗಿ ಕೊಡ್ಲಿ ಅವಳು. ಹ್ಞೂ, ಹಂಗಾದ್ರೆ ಅವರು ಕೊಟ್ಟರೆ ಎರಡು ಒಂದೇ ಸತಿ ಆಗ್ತಾರೆ. ಹಾಂ, ಬಿಡಲ್ಲ, ಇಲ್ಲೇ ಕಾತ್ಕೊಂಡು ಕುಕ್ಕಂತೀನಿ. ಹ್ಞೂ ಚಚ್ಚು, ಇವಾಗ ನಿಮ್ಮಪ್ಪ ನಿಮ್ಮಮ್ಮ ಬಂದ್ರಲ್ಲ, ನನಗೆ ಇವಾಗ ಒಂಥರ ಸಮಾಧಾನ ಆದಂಗೆ ಆತು. ಹ್ಞೂ, ನಿಮ್ಮಪ್ಪ ನಿಮ್ಮಮ್ಮ ಬಂದಿದ್ಕೆ. ಅಯ್ಯೋ, ಈ ಶಿವಾನಿ ಬರ್ಲಿಲ್ವಲ್ಲ. ಸುಪ್ಪಿ ಅಕ್ಕ, ಸುಪ್ಪಿ ಅಕ್ಕ, ಶಿವಾನಿ ಬಂದ್ಲಾ? ಏ ಹೋಗಿ ಹೇಳಿದ್ ನಮ್ಮ ಅವಳ ಅದಕ್ಕೇನೆ. ಏ ನಮ್ಗೊಂಟನು ಇಲ್ಲಿ ಕೆಲಸ ಐತೆ ಹಂಗೆ ಹಿಂಗೆ ಅಂತ ಆತ ಹೇಳ್ತಿದ್ಲು. ಹ್ಞೂ, ಅವಳು ಬರಲಿಲ್ಲ ನೋಡು, ಅವಳೇ ಹೇಳ್ದಾಳು. ಹ್ಞೂ, ಇಲ್ಲಿ ಕರ್ಕಂಬ, ಅವಳ ಹತ್ರ ಸ್ವಲ್ಪ ಮಾತಾಡಬೇಕು. ಹ್ಞೂ, ಅವಳನ್ನ ಕರ್ಕಂಬ. ಏ ನಾನು ಹೋಗಿ ಹೇಳಿದೆ, ಅವಳು ಹೇಳಿಲ್ಲ ನಾನು ಬರೋಕ್ಕಾಗಲ್ಲ, ಹಂಗೆ ಹಿಂಗೆ ನಮ್ಮ ಮನೆಯಾಗ ಬೈತಾರೆ ಅಂತ ಹೇಳಿ. ಹ್ಞೂ, ಅವ್ರ ಮನೆಯಾಗೆ ಆ ಅಜ್ಜಿನೂ ಆ ಅಜ್ಜ ಅದೇ ಅವಳ ಜಿ ಎಲ್ಲ ಬೈತಾರೆ ಅಂತೇಳಿ ಬರಲ್ಲ, ಸ್ವಲ್ಪ ಹೆದರಿಕೆ ಅಂತಾಳೆ. ಹ್ಞೂ, ಅದಕ್ಕೆ ಬಿಡು, ಯಾರು ಬಂದು ಏನಾಗಬೇಕಾಗೈತೆ ಅಂದ್ಲು. ಹ್ಞೂ, ಅಲ್ಲ ಒಂದು ಐದು ನಿಮಿಷ ಬಂದೋಗ ಕೇಳು ಸುಪ್ಪಿ ಅಕ್ಕ. ಹ್ಞೂ, ನಾನು ಹೆಂಗೋ ಸುಮ್ಮನಿರ್ತಿದ್ದೆ, ಅವಳ ಮಾತು ಕೇಳೇನೆ ಆಟಕ್ಕೆ ಹೋಗಿದ್ದು ನಾನು.
ನಾನು ಹೇಳ್ದೆ, ಹ್ಞೂ ಇಟ್ಟದಕ್ಕೆ ಬೇಡ ಬೇಡ ಅಂತ.
ನಾನು ಬಡ್ಕಂಡೆ, ಹ್ಞೂ ಇಟ್ಟದ್ಕೆ ಬೇಡ ಬೇಡ ಅಂತ ಹೇಳಿ ಯೋಟ್ ಬಡ್ಕಂಡೆ. ಹ್ಞೂ, ಆದರೆ ಕೇಳಲೇ ಇಲ್ಲ. ಹ್ಞೂ, ನಾನು ಬಡ್ಕಂಡೆ, ಆ ಹುಡ್ಗಿ ಮಾತು ಕೇಳೇ ನೀನು ಹಿಂಗೆ ಮಾಡಿದ್ದು.
ಅವಳು ಬರೋಲ್ಲ ಅಂತಾಳೆ. ಹ್ಞೂ, ಇವಾಗ ನೋಡರಮ್ಮ ಅಂತ ಇದ್ಲು ಬಾರಿ ಅಂತಂದೆ. ಬಿಡು, ನಾವು ಹೋಗಿ ಏನಾಗಬೇಕಾಗೈತೆ ಅಲ್ಲಿ, ನಾವೇನು ಮಾಡೋಣ ಹಂಗೆ ಹಿಂಗೆ ಅಂತ ನಾನು ಹೇಳ್ದೆ ಅವಳಿಗೆ ಅಂತಿದ್ಲು. ಹ್ಞೂ, ನಾನು ಹೇಳ್ದೆ ಆಟೋದಕ್ಕೆ ಹೋಗ್ಬೇಡ ಅಂತ ಹೇಳಿ ನಾನೇ ಹೇಳ್ದೆ, ಅವಳೇ ಕುಣ್ ಕುಣ್ಕೊಂಡು ಹೋದ್ಲು ಅಂತ ಹೇಳ್ತಿದ್ಲಪ್ಪ. ನೋಡಿ ಎಷ್ಟು ಸುಳ್ಳು ಹೇಳ್ತಾಳೆ. ಅವಳೇ ಹೇಳಿದ್ ನನಗೆ, ಹ್ಞೂ ಬೇಗ ಹೋಗು, ಅವ ಇವಾಗಾದ್ರೆ ಯಾರು ಇರಲ್ಲ ಅಂತ ಹೇಳಿ ಅವಳೇ ಹೇಳಿದ್ದು. ಅವಳೇ ಹೇಳಿದ್ಕೆ ನಾನು ಬಂದಿದ್ದಿಲ್ಲ ಅಂದ್ರೆ ನಾನು ಗೊತ್ತಿರಲಿಲ್ಲ. ಹೇಳ್ಕೊಟ್ಟವ್ರು ಯಾರೂ ಬರಲ್ಲ, ಶಿವಾನಿ ಹೇಳ್ಕೊಟ್ಲು ಅಂತ ಹೇಳಿ ಇವಳು ಮಾಡಿದ್ಲು. ಇವಾಗ ನೋಡೋಳು ಬರಂಗೆ ಇಲ್ಲ ನೋಡಿ ಇವಳು ನೋಡೋಕ್ಕೆ. ಹ್ಞೂ, ಈಗ ಸಚಿನರ ಅಪ್ಪ ಯಾರಮ್ಮ ಬಂದು ಏನೆಲ್ಲ ಆವಾಜ್ ಹಾಕಿ ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೋಗ್ಯವ್ರೆ. ಇವ್ರು ಹೆಂಗೆ ನನ್ನ ಮಗಳಿಗೆ ನನ್ನ ಮಗುಗೆ ಹೆಂಗೆ ಶಿಕ್ಷೆ ಕೊಟ್ಟರು ಇವರು ಅಂತೇಳಿ, ನನ್ನ ಮಗಂದೇನು ತಪ್ಪಿಲ್ಲ, ತಪ್ಪಿರೋದು ಅವರಿಬ್ರು ಕಳ್ಳರು ಅಂತ ಹೇಳಿ ಅವರು ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕಂತ ಹೇಳಿ ಹೋಗಿದ್ದಾರೆ. ನೋಡೋಣ ಪೊಲೀಸ್ನವ್ರು ಬಂದಾಗ ಇನ್ನೂ ಏನೇನು ಆಗುತ್ತೆ ಎಂಬುದು ಗೊತ್ತಿಲ್ಲ. ಪೊಲೀಸ್ನವ್ರು ಸದ್ಯಕ್ಕೆ ಇವಾಗ ಅವರು ಏನೋ ಎಲ್ಲ ಏನೋ ಫಂಕ್ಷನ್ ಐತಂತೆ ದೊಡ್ಡದಾಗೆಲ್ಲ, ಅಲ್ಲಿಗೆ ಹೋಗೋರು ಬರ್ತಾರೆ ಅಂತೇಳಿ ಹೇಳವ್ರೆ. ಹ್ಞೂ, ಏನೋ ದೊಡ್ಡದಾಗೆಲ್ಲ ಎಂ ಪಿ ಎಮ್ ಎಲ್ ಎಗಳೆಲ್ಲ ಬರ್ತಾರೆ ಅಂತೇಳಿ ಫಂಕ್ಷನ್ ಐತೆ ಅಂತೇಳಿ ಎಲ್ಲಿಗೆ ಹೋಗವ್ರಂತೆ, ಅದಕ್ಕೆ ಬರ್ತಾರಂತೆ. ಇನ್ನೂ ಯಾವಾಗ ಬರ್ತಾರೇನೋ ಬರ್ತೀವಿ ಬರ್ತೀವಿ ಅಂತ ಇದ್ದಾರೆ. ನಮ್ಗೆ ಎಷ್ಟಾದ್ರೂ ಬಲವಂತ ಮಾಡಿ ಕರೆಯೋಕ್ಕಾಗಲ್ವಲ್ಲ, ಅದಕ್ಕೇ ಸುಮ್ಮನಾಗಿದ್ದಾರೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.